ನಮಸ್ಕಾರ ಎಲ್ರಿಗೂ. ನವರಾತ್ರಿ ಸಮಯದಲ್ಲಿ ಅಖಂಡ ದೀಪಾರಾಧನೆ ಅತಿ ಮುಖ್ಯವಾದ ಪಾತ್ರ ವಹಿಸುತ್ತೆ. ಇದರಿಂದ ನಾವು ಸಕಲ ಸಂಪತ್ತನ್ನು ಪಡಿಬೋದು, ನಮ್ಮ ಸಕಲ ಕಷ್ಟಗಳನ್ನು ಕಳ್ಕೊಬೋದು. ಇದು ಯಾವ ರೀತಿ ಹಚ್ಚಬೇಕು, ಈ ವ್ರತದ ಆಚರಣೆ ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಅಖಂಡ ದೀಪ ಹಚ್ಚೋಕ್ಕೆ ಸಾಧ್ಯ ಆಗಲ್ಲ ಅಂತೇಳಿದ್ರೆ ಅವರು ದುರ್ಗಾ ದೀಪ ಕೂಡ ಹಚ್ಬೋದು, ಅದನ್ನ ಕೂಡ ಈ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಹಾಗಿದ್ರೆ ಬನ್ನಿ, ಅಖಂಡ ದೀಪ ಹಚ್ಚುವ ಬಗ್ಗೆನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅಖಂಡ ದೀಪ ಉರ್ಸೋಕ್ಕೆ ಜಾಗ ಬೇಕಾಗುತ್ತೆ. ನೀವು ದೇವ್ರ ಮನೇಲಿ ಏನಾದ್ರು ಜಾಗ ಇತ್ತು ಅಂತೇಳಿದ್ರೆ ದೇವ್ರ ಮನೇಲಿ ಹಚ್ಬೋದು. ಇಲ್ಲದಿದ್ದರೆ ದುರ್ಗಾದೇವಿ ಫೋಟೋ ಅಥವಾ ನಿಮ್ಮ ಮನೆ ದೇವ್ರ ಫೋಟೋ ಮುಂದೆ ನೀವು ಅಖಂಡ ದೀಪನ ಕೂಡ ಹಚ್ಬೋದು. ಮೊದಲಿಗೆ ಒಂದು ಪೀಠ ರೆಡಿ ಮಾಡ್ಕೊಳ್ಳಿ. ಪೀಠ ರೆಡಿ ಮಾಡಿಕೊಂಡು ಹೊಸ ದೀಪ ತರಬೇಕು ಅಂತ ಏನಿಲ್ಲ. ಈ ಹಿಂದೆ ನೀವು ಅಖಂಡ ದೀಪ ಅಥವಾ ನಂದಾದೀಪ ಇದನ್ನ ಉರಿಸಿದ್ದೇ ಆದರೆ ಆ ದೀಪನೇ ನೀವು ಶುದ್ಧೀಕರಣ ಮಾಡಿಕೊಂಡು ಮತ್ತೆ ಅದೇ ದೀಪ ಹಚ್ಬೋದು. ಹೊಸದಾಗಿ ತರೋದಾದರೆ ಸ್ವಲ್ಪ ದೊಡ್ಡದಾಗಿ ಇರೋಂಥ ದೀಪನ ತಗೊಳ್ಳಿ. ನಂತರ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ದೀಪನ ರೆಡಿ ಮಾಡಿ. ನಂತರ ಪೀಠದ ಮೇಲೆ ಒಂದು ಅಷ್ಟದಳ ರಂಗೋಲಿಯನ್ನು ಬಿಟ್ಕೊಳ್ಳಿ. ಅಷ್ಟದಳ ರಂಗೋಲಿ ಬಿಟ್ಟಾದಮೇಲೆ ಮಧ್ಯಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ, ಸ್ವಲ್ಪ ಅಕ್ಷತೆ ಹಾಕಬೇಕು. ಅಕ್ಷತೆ ಹಾಕಿ ಪೀಠನ ನೀವು ನಮಸ್ಕಾರ ಮಾಡ್ಕೋಬೇಕು. ನಂತರ ಒಂದು ತಟ್ಟೆ ತಗೊಳ್ಳಿ. ತಟ್ಟೆಗೆ ಅರಿಶಿಣ ಕುಂಕುಮ ಎಲ್ಲ ಇಟ್ಟು, ಸ್ಟೀಲ್ ಆಗಬಾರ್ದು, ಮಣ್ಣಿಂದು ಆದರೂ ನಡೆಯುತ್ತೆ ಅಥವಾ ಹಿತ್ತಾಳೆ, ಬ್ರಾಸು, ಕಾಪರು ಈ ಥರದ್ದಾದರೂ ನಡೆಯುತ್ತೆ. ಅದ್ರ ಮೇಲೆ ಕೂಡ ನೀವು ಅಷ್ಟದಳ ರಂಗೋಲಿಯನ್ನು ಬಿಟ್ಕೊಂಡು ನೀವೇನು ದೀಪ ರೆಡಿ ಮಾಡಿರ್ತೀರ ಆ ದೀಪನ ಅದ್ರ ಮೇ ಅದ್ರ ಮೇಲೆ ಇಡಿ. ನಂತರ ದೊಡ್ಡದಾಗಿರಬೇಕು ಬತ್ತಿ, ಯಾಕೆಂತೇಳಿದ್ರೆ ಒಂಬತ್ತು ದಿನಗಳ ಕಾಲ ಉರಿಬೇಕು. ಅದರಿಂದ ಅದು ದೀಪ ತುಂಬ ಎಣ್ಣೆ ಬಿಡಬೇಡಿ. ನಾನು ಬಿಟ್ಟಿದ್ದೀನಿ ನೋಡಿ, ಅಷ್ಟು ಎಣ್ಣೆ ಬಿಟ್ಟರೆ ಸಾಕು. ಎಳ್ಳೆಣ್ಣೆ ಆದರೂ ಹಚ್ಬೋದು ಅಥವಾ ಕೊಬ್ಬರಿ ಎಣ್ಣೆ, ತುಪ್ಪ, ಈ ಮೂರು ಎಣ್ಣೆಲಿ ಯಾವುದಾದ್ರೂ ಹಚ್ಬೋದು. ನಂತರ ಬತ್ತಿ ನೇರವಾಗೇ ಇರಲಿ, ಆ ಕಡೆ ಈ ಕಡೆ ಎಲ್ಲ ವಾಲ್ ಇರಬಾರ್ದು. ನಂತರ ಏನು ಗೆಜ್ಜೆ ವಸ್ತ್ರ ಹಾಕಿ ನೀವು ದೀಪನ ಅಲಂಕಾರ ಮಾಡ್ಕೋಬೇಕು. ನಂತರ ಹೂವು ಇದ್ದರೆ ಹೂವೆಲ್ಲ ಹಾಕಿ, ನಂತರ ಮಲ್ಲಿಗೆ ಹೂವು ಹಾಕಿದ್ರು ತುಂಬ ಒಳ್ಳೆಯದು. ನಂತರ ಏಕಾರ್ತಿ ದೀಪ ಅಥವಾ ಊದುಗಡ್ಡಿ ಅಥವಾ ಗಂಧದ ಕಡ್ಡಿಯಿಂದ ದೀಪನ ಹಚ್ಚಿ ನೀವು ಅಲ್ಲಿ ದೇವಿನ ನಾಮಸ್ಮರಣೆ ಮಾಡಬೇಕು. ಇಲ್ಲಾಂದರೆ ಶ್ಲೋಕ ಆದರೂ ಹೇಳ್ಕೊಬೋದು, ಮಂತ್ರ ಆದರೂ ಹೇಳ್ಕೊಬೋದು. ಗಂಧದ ಕಡ್ಡಿಯಿಂದೆಲ್ಲ ದೀಪಕ್ಕೆ ನಮಸ್ಕಾರ ಮಾಡಬೇಕು. ಯಾಕೆಂತೇಳಿದ್ರೆ ಜ್ವಾಲ ರೂಪದಲ್ಲಿ ದುರ್ಗೆನೇ ಬಂದು ಆ ಸ್ಥಾನದಲ್ಲಿ ಕೂತಿರ್ತಾಳೆ. ಸೊ ಹಂಗಾಗಿ ದೀಪಕ್ಕೂ ಕೂಡ ಊದುಗಡ್ಡಿ ಎಲ್ಲ ಬೆಳಗಿ, ಕರ್ಪೂರ ಎಲ್ಲ ಬೆಳಗಿ ನೀವು ನಮಸ್ಕಾರ ಮಾಡ್ಕೋಬೇಕು. ನಂತರ ಸ್ವಲ್ಪ ಅಕ್ಷತೆ ಹೂವನ್ನ ಕೂಡ ದೀಪದ ಕೆಳಗೆ ಹಾಕಬೇಕು. ನೋಡಿ, ಈ ರೀತಿಯಾಗಿ ದೀಪನ ರೆಡಿ ಮಾಡಬೇಕು. ಇದಕ್ಕೆ ಮಲ್ಲಿಗೆ ಹೂವು ಹಾಕಬೇಕು. ನನಗೆ ಮಲ್ಲಿಗೆ ಹೂವು ಸಿಗಲಿಲ್ಲ, ಅದಕ್ಕೆ ಈ ರೀತಿ ಮಾಡಿದ್ದೀನಿ.
ನೀವು ದೀಪ ಹಚ್ಚಿದ ಮೇಲೆ ಬತ್ತಿ ಸರಿ ಮಾಡೋದಾಗಲಿ, ಅದನ್ನ ಕದಲಿಸೋದಾಗಲಿ, ಮುಟ್ಟೋದಾಗಲಿ ಎಲ್ಲ ಮಾಡಬಾರ್ದು. ದೀಪ ಶಾಂತವಾಗಿ ಉರಿತಾ ಇರಬೇಕು. ತುಂಬ ಜೋರಾಗಿ ಜ್ವಾಲೆಯಿಂದ ಉರಿಬಾರ್ದು. ಯಾಕೆಂದರೆ ದೀಪದಲ್ಲಿ ದುರ್ಗಾದೇವಿನೇ ಸಾಕ್ಷಾತ್ ಬಂದು ಕೂತಿರ್ತಾಳೆ. ಸೊ ಹಂಗಾಗಿ ದೀಪನ ಅಲುಗಾಡಿಸ್ಬಾರ್ದು. ಇನ್ನು ಎರಡು ಬತ್ತಿಗಳನ್ನೇ ಹಾಕಬೇಕು, ಜಾಸ್ತಿ ಬತ್ತಿಗಳನ್ನೂ ಹಾಕಬಾರ್ದು, ಒಂದು ಬತ್ತಿಗಳನ್ನ ಕೂಡ ಹಾಕಬಾರ್ದು. ಬತ್ತಿ ಉದ್ದ ಇರಲಿ, ನಾನು ಇದು ನಿಮಗೆ ತೋರ್ಸೋಕ್ಕೆ ಅಂತ ನಾನು ಸ್ವಲ್ಪ ಸಣ್ಣದಾಗೆ ತಗೊಂಡಿದ್ದೀನಿ. ನಂತರ ದೀಪ ಹಚ್ಚೋ ಸಮಯದಲ್ಲಿ ನೀವು ಶ್ಲೋಕಗಳನ್ನ ಹೇಳ್ಕೋಬೇಕು ಅಂತ ಹೇಳಿದ್ನಲ್ಲ, ಅದು ನಾನು ಈಗ ಹೇಳ್ತಿದ್ದೀನಿ ನೋಡಿ. ಇದನ್ನ ಒಂದೆರಡು ಮೂರು ಸರಿ ಕೇಳಿಸ್ಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ಇದು ಸರ್ವೇ ಸಾಮಾನ್ಯವಾಗಿ ನಾವು ಮನೆಗಳಲ್ಲಾಗಲಿ ಎಲ್ಲಾದರೂ ದೀಪ ಹಚ್ಚೋತ್ತಿಗೆ ಹೇಳೋಂಥ ಶ್ಲೋಕ ಆಗಿದೆ. ಅದೇ ನಾವು ದುರ್ಗಾದೇವಿ ದೀಪಕ್ಕೆ ಬೇರೆ ಮಂತ್ರ ಇದೆ, ಆ ಮಂತ್ರ ಕೊಡ್ತೀನಿ ನೋಡಿ. ನೀವು ಅಖಂಡ ದೀಪ ಹಚ್ಚುವಾಗ ಹೇಳಂಥ ಏನು ಶ್ಲೋಕ ಆಗಿದೆ. ಶ್ಲೋಕನ ನಾನು ಆದಷ್ಟು ನಿಧಾನಕ್ಕೆ ಹೇಳ್ತಾ ಇದ್ದೀನಿ, ನೀವು ಇದೇ ರೀತಿ ಹೇಳ್ಕೊಳ್ಳಿ. ಅಖಂಡ ದೀಪಂ ಕಂದೇವ್ಯಃ ಪ್ರಿಯತೆ ನವರಾತ್ರಕಂ ಉಜ್ವಲಯೇ ಅಹೋರಾತ್ರಂ ಏಕಚಿತ್ತೋಧೃತ ವ್ರತಃ. ಅಂದರೆ ಈ ಶ್ಲೋಕದ ಅರ್ಥ, ದುರ್ಗಾದೇವಿ ಜ್ವಾಲೆಯ ರೂಪದಲ್ಲಿ ಅಹೋರಾತ್ರಿ ಏಕಚಿತ್ತದಿಂದ ನಮ್ಮ ಮನೆಯಲ್ಲಿ ಬೆಳಗುತ್ತಾ ಇದೆಯಾ, ಮೊದಲನೇ ದಿನದಿಂದ ಕೊನೆ ದಿನವರೆಗೂ ಅದೇ ರೀತಿ ಶಾಂತವಾಗಿ ಬೆಳಗುವನ್ನ ಅರ್ಥ ಕೊಡುತ್ತೆ. ಇನ್ನು ನೀವು ಅಖಂಡ ದೀಪ ಯಾವಾಗ ಹಚ್ತೀರಾ, ನೀವು ಮನೆ ಬಾಗ್ಲಾಕೊಂಡೆಲ್ಲ ಹೋಗುವಾಗಿಲ್ಲ. ಯಾಕೆಂತೇಳಿದ್ರೆ ಇದೊಂದು ಒಂಬತ್ತು ದಿನಗಳ ವ್ರತ ಆಗಿರುತ್ತೆ. ಹಾಗಾಗಿ ಮನೆ ಬಾಗ್ಲಾಕೊಂಡು ಎಲ್ಲಾದರೂ ಹೋಗೋಂಥದ್ದು ನಿಷಿದ್ಧವಾಗಿರುತ್ತೆ. ಸಮಯಕ್ಕೆ ಇಲ್ಲ ಹೋಗಲೇಬೇಕು ಅಂತ ಏನಾದ್ರು ಇದ್ದರೆ ಮಾತ್ರ ನೀವು ಹೋಗಬೇಕಾಗುತ್ತೆ, ಯಾಕೆಂದರೆ ಕೆಲಸಕ್ಕೆ ಹೋಗೋರು ಇರ್ತೀರ. ನಂತರ ಬತ್ತಿ ಏನಾದರೂ ತಣ್ಣಗಾದರೆ, ಅಂದರೆ ಶಾಂತವಾದರೆ ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ದೀಪ ಸಮೇತ ನೀವೇನು ಎಣ್ಣೆ ಯೂಸ್ ಮಾಡಿರ್ತೀರ, ತುಪ್ಪ ಯೂಸ್ ಮಾಡಿದರೆ ತುಪ್ಪ ಸಮೇತ, ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದರೆ ಕೊಬ್ಬರಿ ಎಣ್ಣೆ ಸಮೇತ, ಎಳ್ಳೆಣ್ಣೆ ಯೂಸ್ ಮಾಡಿದರೆ ಎಳ್ಳೆಣ್ಣೆ ಸಮೇತವಾಗಿ ಬತ್ತಿ ಹಾಕಿ ದೀಪನ ಪುರೋಹಿತರಿಗೆ ದಾನ ಕೊಡಬೇಕು. ಅದರಿಂದ ನೀವು ಯಾವುದೇ ಥರದ ಸಂಕಷ್ಟನ ಅನುಭವಿಸ್ಬೇಡಿ. ಯಾಕೆಂತೇಳಿದ್ರೆ ದೀಪ ಹಚ್ಚಿದ್ವಿ, ಶಾಂತ ಆಗೋಯ್ತು, ಏನಪ್ಪ ಮಾಡೋದು ಅಂತ ಕೊರಗಬಾರ್ದು. ಇನ್ನೊಂದು, ದೀಪ ಹಚ್ಚಿದ ಮೇಲೆ ಎಣ್ಣೆ ಎಲ್ಲ ಖಾಲಿ ಆಯಿತು ಅಂತ ಹೇಳಿದ್ರೆ ದೀಪದಲ್ಲಿ ಯಾವುದೇ ಕಾರಣಕ್ಕೂ ಪ ಬತ್ತಿ ಪೂರ್ತಿಯಾಗಿ ಉರಿದೋಗ್ಬಾರ್ದು. ಇದರಿಂದ ಸಾಕಷ್ಟು ಸಂಕಷ್ಟಗಳು ಬರುತ್ತೆ. ಅದರಿಂದ ಯಾರೆಲ್ಲ ಈ ವ್ರತನ ಆಚರಣೆ ಮಾಡ್ತೀರಾ, ಯೋಚನೆ ಮಾಡಿ ಆಚರಣೆ ಮಾಡಿ. ಅಕಸ್ಮಾತ್ ಆ ರೀತಿ ಏನಾದ್ರು ಆಯಿತು ಅಂತ ಏನಾದ್ರು ಇದ್ದರೆ ಏನು ಮಾಡಬೇಡಿ, ನಿಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ತುಪ್ಪದ ದೀಪ ಹಚ್ಚಿ ತುಂಬ ಜೊತೆಗೆ ತುಂಬಿದ ಪೂಜೆ ಮಾಡಿಸಿ, ಜೊತೆಗೆ ಅಮ್ಮನವರಿಗೆ ಮಡ್ಲಕ್ಕಿ ಕೊಡಬೇಕು, ಇದನ್ನ ಮರಿಬಾರ್ದು. ಆದ್ದರಿಂದ ನೀವು ಏನು ಅಖಂಡ ದೀಪಾರಾಧನೆ ಮಾಡ್ತೀರಾ, ಇದು ನೀವು ಪದ್ಧತಿ ಇದ್ದರೆ ಮಾಡಿ, ಒಳ್ಳೆಯದಾಗಲಿ ಎಲ್ಲರಿಗೂ.
ಇನ್ನು ಈ ಒಂಬತ್ತು ದಿನಗಳ ಕಾಲ ಶಾಂತ ಚಿತ್ತರಾಗಿರಬೇಕು, ಜಗಳಗಳನ್ನ ಆಡಬಾರ್ದು. ಇನ್ನು ಅಖಂಡ ದೀಪ ಯಾರೆಲ್ಲ ಹಚ್ತೀರಾ ಸಾತ್ವಿಕ ಆಹಾರಗಳನ್ನೇ ತಿನ್ನಬೇಕಾಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು. ದಿನ ಹೂವು ಮಾತ್ರ ಬದಲಿಸ್ಬೇಕು ಹೊರತು ಬತ್ತಿ ಎಣ್ಣೆ ಎಲ್ಲ ಬದಲಿಸ್ಬಾರ್ದು. ಬತ್ತಿ ಸ್ವಲ್ಪ ಉದ್ದ ಬತ್ತಿನೇ ತಗೊಳ್ಳಿ. ಯಾಕೆಂತೇಳಿದ್ರೆ ಬತ್ತಿ ಎಲ್ಲ ಚಿಕ್ಕದಾಯಿತು, ಬೇರೆ ದೀಪ ಬೇರೆ ಬತ್ತಿ ಹಚ್ತೀವಿ ಅಂತೇಳಿದ್ರೆ ನೀವು ಅದು ಹೊಸದಾಗಿ ಮಾಡ್ದಂಗೆ ಲೆಕ್ಕ ಬರುತ್ತೆ. ಆದ್ದರಿಂದ ಬತ್ತಿ ಎಲ್ಲ ಉದ್ದ ಹಾಕಬೇಕು. ನಂತರ ಎಣ್ಣೆ ದಿನಕ್ಕೊಂದೊಂದು ಎಣ್ಣೆ ಹಾಕಬಾರ್ದು. ಒಂದು ಎಳ್ಳೆಣ್ಣೆಲಿ ದೀಪ ಹಚ್ಚಿ, ಇಲ್ಲ ಅಂತೇಳಿದ್ರೆ ತುಪ್ಪದಲ್ಲಿ ಹಚ್ಚಿ, ಅದು ಇಲ್ಲ ಅಂತೇಳಿದ್ರೆ ನೀವು ಕೊಬ್ಬರಿ ಎಣ್ಣೆಲಿ ಹಚ್ಬೋದು. ತುಪ್ಪ ಕೊಬ್ಬರಿ ಎಣ್ಣೆ ಸ್ವಲ್ಪ ರೇಟ್ ಇರೋದ್ರಿಂದ ಅದು ಆಗಲ್ಲ ಅಂತೇಳಿದ್ರೆ ಕ ದಯವಿಟ್ಟು ಎಳ್ಳೆಣ್ಣೆಲೆ ದೀಪ ಹಚ್ಚಿ. ಅದು ಗಾಣದಿಂದ ತೆಗೆದಿದ್ದ ಎಣ್ಣೆ ಅಂದರೆ ತುಂಬಾ ಒಳ್ಳೆಯದು. ಇದಿಷ್ಟು ನಿಮಗೆ ನಂದಾದೀಪದ ಬಗ್ಗೆ ಇರುವಂಥ ಮಾಹಿತಿ. ದುರ್ಗಾ ದೀಪದ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂತೇಳಿದ್ರೆ ಅದೇ ತುಂಬ ಲಾಂಗ್ ಆಗಿಬಿಡುತ್ತೆ. ಸೊ ಹಂಗಾಗಿ ನೆಕ್ಸ್ಟ್ ವೀಡಿಯೋನ ನೋಡಿ. ನಂದಾದೀಪ ಯಾವುದೇ ಕಾರಣಕ್ಕೂ ಆರದಿರೋ ಥರ ನೋಡ್ಕೊಳ್ಳಿ. ಆಮೇಲೆ ಉಪವಾಸ ಕೂಡ ಅಷ್ಟೇ, ಯಾರಂದ್ರೆ ಅವರು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಮುತ್ತೈದೆಯರು ಉಪವಾಸ ಮಾಡಬಾರ್ದು. ಈ ಯಾಕೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲೆಲ್ಲ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಯಾರೆಲ್ಲ ಹೊಸೊಬ್ಬರು ನನ್ನ ಚಾನಲ್ನ ಈಗ ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.